ನಮಸ್ಕಾರ friends, welcome to GSJ Kannada. Friends, ನಾನು ಇವತ್ತಿದ್ದೀನಿ ಬೆಣ್ಣೆನಗರ, ಕರ್ನಾಟಕದ ಮ್ಯಾಂಚೆಸ್ಟರ್ ದಾವಣಗೆರೆಯಲ್ಲಿ. ದಾವಣಗೆರೆ ರೈಲ್ವೆ ಸ್ಟೇಷನ್ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ಈ ರೈಲ್ವೆ ಸ್ಟೇಷನ್ ಪ್ರಾರಂಭ ಮಾಡಿದ್ದು ಬ್ರಿಟಿಷರ ಕಾಲದಲ್ಲಿ. 2021ರಲ್ಲಿ ಅಪ್ಗ್ರೇಡೇಷನ್ ಆಗಿ ಮಾಡಿಫೈ ಆಗಿದೆ ಈ railway station. Railway station entrance ಆಪೋಸಿಟಲ್ಲೇ ಗಾಂಧಿ ಪ್ರತಿಮೆ ಇದೆ. Davanagere railway station south western ಝೋನಲ್ಲಿ ಬರುತ್ತೆ, ದಕ್ಷಿಣ ನೈಋತ್ಯ ರೈಲ್ವೆ ವಿಭಾಗದಲ್ಲಿ ಬರುತ್ತೆ ಝೋನಲ್ಲಿ. ಬನ್ನಿ ರೈಲ್ವೆ ಸ್ಟೇಷನ್ ಒಳಗೆ ಹೋಗೋಣ. ರೈಟ್ ಸೈಡಲ್ಲಿ ಕಾಣಿಸ್ತಿರೋದು unreserved ticket counter. Railway station upgradation ಸಖತ್ತಾಗಿ ಮಾಡಿದ್ದಾರೆ. ವಾಲ್ ಆರ್ಟು ಒಂಥರ ಏರ್ಪೋರ್ಟ್ ಫೀಲ್ ಕೊಡ್ತಿದೆ. ಫ್ರೆಂಡ್ಸ್, ಇದು ಅನ್ರಿಸರ್ವ್ಡ್ ಟಿಕೆಟ್ಸು, ಜನರಲ್ ಟಿಕೆಟ್ಸ್ ಅಂತಾರಲ್ಲ, ಅದು ಬೋರ್ಡ್ ಹಾಕಿದ್ದಾರೆ. ಇಲ್ಲಿಂದ ಇಲ್ಲಿಗೆ ಎಷ್ಟು ರೂಪಾಯಿ ಆಗುತ್ತೆ ಅಡಲ್ಟ್ಸ್ಗೆ ಮತ್ತು ಚಿಲ್ಡ್ರನ್ಸ್ಗೆ. ದಾವಣಗೆರೆ ರೈಲ್ವೆ ಸ್ಟೇಷನ್ಗೆ ಎರಡು ಪ್ಲಾಟ್ಫಾರಮ್ ಇದ್ದಾವೆ. ಬನ್ನಿ ಒಳಗಡೆ ಹೋಗೋಣ. ಇದು ಪ್ಲಾಟ್ಫಾರಮ್ ನಂಬರ್ 1. ಆ ಕಡೆ ಕಾಣಿಸ್ತಿದೆಯಲ್ಲ ಟ್ರೈನ್ ಹೋಗ್ತಿರೋದು, ಅದು ಪ್ಲಾಟ್ಫಾರಮ್ ನಂಬರ್ 2. ದಾವಣಗೆರೆ ರೈಲ್ವೆ ಸ್ಟೇಷನ್ ಬಂದ್ಬಿಟ್ಟು ಮೈಸೂರು ಡಿವಿಷನ್ಗೆ ಸೇರುತ್ತೆ ಹಾಗೂ ಕ್ಯಾಟಗಿರಿಯಲ್ಲಿ ಬಂದ್ಬಿಟ್ಟು NSG 3 ಬರುತ್ತೆ. ದಾವಣಗೆರೆಯಲ್ಲಿ ಟೋಟಲ್ ಆಗಿ 74 ಟ್ರೈನ್ಸ್ ಸ್ಟಾಪ್ ಇದೆ. ದಾವಣಗೆರೆಯಿಂದ ಒಂದು ಟ್ರೈನು ಟರ್ಮಿನೇಟ್ ಆಗುತ್ತೆ, ಒಂದು ಟ್ರೈನ್ ಆರ್ಗಿನೇಟ್ ಆಗುತ್ತೆ. ಫ್ರೆಂಡ್ಸ್, ದಾವಣಗೆರೆಯಿಂದ ಯಾರ್ಯಾರು ನೋಡ್ತಿದ್ದೀರೋ ತಪ್ಪದೆ ಹಾಯ್ ಅಂತ ಕಾಮೆಂಟ್ ಮಾಡಿ. ಹೊಸ್ದಾಗಿ ವೀಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಪ್ರತಿದಿನದ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಇನ್ಸ್ಟಾಗ್ರಾಮ್ನ ಫಾಲೋ ಆಗಿ. ಇನ್ಸ್ಟಾಗ್ರಾಮು ಲಿಂಕ್ ಬಂದುಬಿಟ್ಟು ಡಿಸ್ಕ್ರಿಪ್ಷನಲ್ಲಿದೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.